ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಈಗ ನಾನು ಹೇಳೋ ವಿಷಯನ ನೀವೇನು ಬೇಕಾದ್ರೆ ಮಾಡ್ಕೊಳ್ಳಿ, ಆದ್ರೆ ಮರೆಯೋಕೆ ಮಾತ್ರ ಹೋಗ್ಬೇಡಿ. ನೆನಪಲ್ಲಿ ಇಟ್ಕೊಳ್ಳಿ. ನನ್ನ ಹತ್ರ ಆಲ್ರೆಡಿ ಒಳ್ಳೆ ದುಡ್ಡಿದೆ, ನನ್ನ ಲೈಫ್ ಸೆಟಲ್ ಆಗಿದೆ, ನನ್ನ ಲೈಫ್ಗೆ ಯಾವ ಕುಂದು ಕೊರತೆನೂ ಇಲ್ಲ. ಮದುವೆ ಆಗಿ ಜೀವನದಲ್ಲಿ ಬಾಳಿ ಬದುಕೋಣ ಅಂತ ಕನಸನ್ ಕಾಣ್ತಿದ್ದೀರಾ? ಮದುವೆ ಆಗಿ ಜೀವನದಲ್ಲಿ ಚೆನ್ನಾಗಿ ಬಾಳಿ ಬದುಕೋಣ ಅಂತ ಕನಸನ್ ಕಾಣ್ತಿದ್ದೀರಾ? ಇಲ್ಲೇ ಇರೋದು ನಿಮ್ ಜೀವನದಲ್ಲಿ ಸಿಕ್ಕಿರೋ ವೈಭೋಗನ ಚೆನ್ನಾಗಿ ಎಂಜಾಯ್ ಮಾಡ್ಕೊಂತ ಇದ್ದೀರಾ. ಆದ್ರೆ ವೈಭೋಗಗಳನ್ನ ಹೇಗೆ ಉಳಿಸ್ಕೊಳ್ಳೋದು, ಹೇಗೆ ಕಾಪಾಡೋದು ಅಂತ ನೀವು ಇನ್ನೂ ತಿಳ್ಕೊಂಡಿಲ್ಲ. ನೀವು ಯಾವುದನ್ನ ಕಷ್ಟಪಟ್ಟು ದುಡ್ದಿರ್ತೀರೋ, ಕಷ್ಟಪಟ್ಟು ತಗೊಂಡಿರ್ತೀರೋ ಆ ವಸ್ತುನ ಅಷ್ಟೇ ಕಷ್ಟಪಟ್ಟು ನೀವು ಕಾಪಾಡ್ಕೋಬೇಕು. ಇಲ್ಲ ಅಂದ್ರೆ ಕೈ ಮೀರಿ ಹೋಗುತ್ತೆ. ಈಗ Yuzvendra chahal ಅವ್ರ ಲೈಫಲ್ಲೂ ಇದೇ ತರನೇ ಆಗಿರೋದು. dhanasree ಅವರು ಹೇಗಿದ್ದಾರೋ ನನಗೆ ಗೊತ್ತಿಲ್ಲ, ಆದ್ರೆ Yuzvendra chahal ಅವರು ಪಾಪ ಡ್ರಿಂಕ್ಸ್ ಮಾಡ್ಕೊಂಡು ತುಂಬಾ ಹರ್ಟ್ ಆಗಿದ್ದಾರೆ, ತುಂಬಾ ಬೇಜಾರಾಗಿದ್ದಾರೆ. ಚಹಲ್ ಅವರು ಬೇಜಾರಲ್ಲಿರೋದು ನಾವೆಲ್ಲೂ ನೋಡೇ ಇಲ್ಲ. ಫನ್ನಿ ಗಾಯ್ ಅಂತಾನೆ ಅವರು ಹೆಸರಾಗಿದ್ದಾರೆ. ಆದ್ರೆ ಈ ತರ ಸ್ಯಾಡ್ ಆಗಿರೋದ್ರಿಂದ ಸೊ ನಮಗೆ ನೋಡೋರು ನಮಿಗೂ ತುಂಬಾ ಬೇಜಾರಾಗುತ್ತೆ. ವಿಷಯ ಏನಂದ್ರೆ, dhanasreeಗೂ ಚಹಲ್ ಅವ್ರಿಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ ಏನೋ ಒಂದು ಚಕಮಕಿ ನಡೆದಿದೆ. ಸೊ ಆ ಟೈಮಲ್ಲಿ ಚಹಲ್ ಅವರು ತನ್ನ ಇನ್ಸ್ಟಾ ಪೋಸ್ಟ್ ಅಲ್ಲಿ ನ್ಯೂ ಲೈಫ್ ಲೋಡಿಂಗ್ ಅಂತ ಪೋಸ್ಟ್ ಹಾಕೊಂಡಿದ್ರು. ಸೊ dhanasree ಅವರು ಇನ್ಸ್ಟಾ ನೇಮ್ನ dhanasree chahal ಅಂತ ಇದ್ದಿದ್ನ dhanasree zero seven ಅಂತ ಮಾಡ್ಕೊಂಡಿದ್ರು. ಬಟ್ ಯಾವ್ದೋ ಒಂದು ಶೋನಲ್ಲಿ ಇಬ್ರು ಅಟೆಂಡ್ ಆದಾಗ ನಮಗೆ ಇಲ್ಲ ಇವ್ರದ್ದು ಆತರ ಏನು ಪ್ರಾಬ್ಲಮ್ ಇಲ್ಲ ಅಂತ ಎಲ್ಲರಿಗೂ ಅನ್ಸಿತ್ತು. ಡೈವರ್ಸ್ ಎಲ್ಲ ಏನೂ ಇಲ್ಲ, ಸುಮ್ಮನೆ ರೂಮರ್ಸ್ ಅನ್ಕೊಂಡು ಆ ವಿಷಯ ಅಲ್ಲಿಗೆ ತಣ್ಣಗಾಗಿತ್ತು. ಆದ್ರೆ ಈಗ ಅದೇ ಸುದ್ದಿ, ಡೈವರ್ಸ್ ಅನ್ನೋ ಸುದ್ದಿ ಮತ್ತೆ ಹೇರ್ತಿದೆ. ಸೊ ಮೊನ್ನೆ ತಾನೇ ಚಹಲ್ ಅವರು ತನ್ನ ಇನ್ಸ್ಟಾ ಸ್ಟೋರಿಯಲ್ಲಿ ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಲೈನ್ಗಳನ್ನ ಹಾಕಿದ್ರು. ಸೊ ನನ್ ಪ್ರಕಾರ ಏನಂದ್ರೆ, ಇದು ಆದ್ರೆ ಅಪ್ಪ ಅಮ್ಮನ ಸ್ವಲ್ಪ ದೂರ ಇಡಿ, ನಾವಿಬ್ರು ಬೇರೆ ಇರೋಣ ಅನ್ನೋದ್ರ ಬಗ್ಗೆ ಏನಾದ್ರೂ ಒಂದು ಚಕಮಕಿ ನಡೆದಿರುತ್ತೆ, ಸೊ ಮಾತುಕತೆ ನಡೆದಿರುತ್ತೆ, ಇದ್ರ ಬಗ್ಗೆ ಜಗಳ ಆಗಿರ್ಬೋದು ಅಂತ ನನಗ ಮನಸ್ತಾ ನನ್ನೊಂದು ಅಭಿಪ್ರಾಯ. ಬಟ್ ಸತ್ಯ ಏನಿದೆ ಅಂತ ನನಗೂ ಚೆನ್ನಾಗಿ ಗೊತ್ತಿಲ್ಲ. ಸೊ ಹೆಂಡತಿ ಆದವಳು ಬೇರೆಯವ್ರ ಜೊತೆ ಹೋಗಿ ಡ್ಯಾನ್ಸ್ ಮಾಡೋದು, ಸೊ ಇದೆಲ್ಲ ಸರಿಯಲ್ಲ ಅಂತ ನನಗೆ ಅನ್ಸುತ್ತೆ. ಆದ್ರೆ ಅದು ಅವ್ರವ್ರ ಪರ್ಸನಲ್ ಬಿಟ್ಟಿದ್ದು, ಅವ್ರವ್ರ ಅಭಿಪ್ರಾಯ. ಸೊ ಇವಾಗ ಇವರಿಬ್ರು ಇಬ್ರನ್ನ ಅನ್ಫಾಲೋ ಮಾಡ್ಕೊಂಡಿದ್ದಾರೆ. dhanasree ಅವರು ಚಹಲ್ನ ಅನ್ಫಾಲೋ ಮಾಡಿದ್ದಾರೆ, ಚಹಲ್ ಅವರು dhanasreeನ ಅನ್ಫಾಲೋ ಮಾಡಿದ್ದಾರೆ. ಸೊ ಈಗಿರೋ ಪ್ರಕಾರ ನೋಡಿದ್ರೆ ಡೈವರ್ಸ್ ಆಗೋದು ಪಕ್ಕ ಅಂತ ಅನ್ಸುತ್ತೆ. ಆದ್ರೂ ಏನೇ ಹೇಳಿ ಗಾಯ್ಸ್, ಒಳ್ಳೆ ದುಡ್ಡಿದೆ, ಏನಕ್ಕೂ ಬರ ಇಲ್ಲ, ಅನ್ಕೊಂಡಿದ್ದೆಲ್ಲ ಕೈಗೆ ಸಿಗುತ್ತೆ, ಈ ತರ ಎಲ್ಲ ಇದ್ರೂನು ಸೊ because ನೆಮ್ಮದಿ ಖುಷಿ ಇಲ್ಲ ಅಂದ್ರೆ that is not ದುಡ್ಡು ಏನಕ್ಕೆ ಅನ್ಸ್ಬಿಡುತ್ತೆ. ದುಡ್ಡು ಎದ್ರೂನು ಎಷ್ಟೇ ದುಡ್ಡಿದ್ರೂನು ಸೊ ನೆಮ್ಮದಿನ ಖುಷಿನ ಪಡೆಯಕ್ಕಾಗಲ್ಲ. ಸೊ ಜೀವನ ಅಂದ್ರೆ ಏನು, ಜೀವನದಲ್ಲಿ ಖುಷಿಯಾಗಿರ್ಬೇಕಂದ್ರೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನೊಂದು ವಿಡಿಯೋ ಮಾಡಿದೀನಿ, ದಯವಿಟ್ಟು ಹೋಗಿ ನೋಡಿ. ಹಾಗೆ ಲವ್ ಅಂದ್ರೆ ಏನು, ಲವ್ನ ಯಾವ ತರ ಉಳ್ಸ್ಕೋಬೇಕು, ಹುಡುಗಿನ ತನ್ನ ಹುಡುಗಿನ ತಾನು ಹೆಂಗ್ ಉಳ್ಸ್ಕೋಬೇಕು, ಅವ್ರು ಏನ್ ಎಕ್ಸ್ಪೆಕ್ಟ್ ಮಾಡಿ ಬಂದಿದ್ರು, ಅದು ನಮ್ಮಿಂದ ಸಿಕ್ತಿದ್ಯಾ ಸಿಕ್ತಿಲ್ವಾ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದೀನಿ, ದಯವಿಟ್ಟು ಹೋಗಿ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಚಹಲ್ ಬಾಯ್, ನೀವು ಯಾವ್ದಕ್ಕೂ ಬೇಜಾರಾಗ್ಬೇಡಿ, ಯಾವ್ದಕ್ಕೂ ತಲೆ ಕೆಡ್ಸ್ಕೋಬೇಡಿ. ಸೊ ಖುಷಿ ಖುಷಿಯಿಂದ ಇರಿ, ಇನ್ನೊಂದ್ ಲೈಫ್ ಬರುತ್ತೆ ನಿಮ್ಗೆ, ಖಂಡಿತವಾಗ್ಲೂ ಒಳ್ಳೆ ಲೈಫ್ ಸಿಕ್ಕೇ ಸಿಗುತ್ತೆ. ನೀವು ಯಾವ್ದೇ ಕಾರಣಕ್ಕೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ನೀವು ನಮ್ಮ ಆರ್ ಸಿ ಬಿಯ ಹುಡುಗ. ಆ ಭಗವಂತ ನಿಮ್ಮನ್ನ ಚೆನ್ನಾಗಿ ಇಟ್ಟಿರ್ಲಿ ಅಂತ ನಾವು ಕೇಳ್ಕೊತೀವಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Love you, bye guys.
Leave a legacy. You'll be looking small when you're standing right next to me. I'm five ten, bitch, but I'm ten feet
Cause I don't give a fuck what you say. Yeah, I'ma do shit my way. So you can go kick.